ಹಲೋ, ಯಾಕೆ ಮಮ್ಮಿ? ಮಗಳ ಹೆಸ್ರಲ್ಲಿ ಮನೆ ನೋಡು. ಚೆಕ್ ಮಾಡಿ ತೋರಿಸ್ತಾ ಇದ್ದಾರೆ. ಇಂಟೀರಿಯರ್ಸ್ ಅಂತ ಸ್ಟಾರ್ಟ್ ಆಗಿದ್ದು, she was also very excited. ನಾನೆಲ್ಲ ಕೂಡ ಚಿಕ್ಕಪೇಟೆಯಿಂದಾನೆ ತಂದೆ.
Wash basin.
Mummy ಎಷ್ಟಿದು? Mummy shop ಮಾಡ್ತಾ ಇದ್ದಾರೆ.
ಹೋಗಿ ಅದು ಒಂದು ಗೂಡು.
ಮಮ್ಮಿ ಹಾಟ್ ಬಾಕ್ಸ್ ಅದು ಇದು ಎಲ್ಲ ಪಾತ್ರೆ ಸಾಮಾನು ಕೊಟ್ಟಿದ್ದಾರೆ ಇದು ಅಂತ. Random videos slow. So ಅಪ್ಪ ಬಂದಿಲ್ಲ ಅಂದಿದ್ರೆ ಎಷ್ಟೋ ಕೆಲಸಗಳು ಹೇಗಾಗ್ತಿತ್ತೋ ಏನೋ. Congratulations, you have made it, you have achieved your dream. Plate, blouse piece, want it closed. Please please Bangari. Fridge ಬಂತು. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಥಂಬ್ನೈಲ್ ನೋಡಿನೇ ಗೊತ್ತಾಗಿರುತ್ತೆ ಇವತ್ತಿನ vlog it's a mixture of ನಮ್ಮ ಮನೆದು ಪ್ರಿಪ್ರೇಷನ್ಸ್ ಹೇಗಿತ್ತು ಅಂತ, ಇಂಟೀರಿಯರ್ಸ್ ಆಗೋದಾಗಲಿ ಆ್ಯಂಡ್ ಏನೋ ಮನೆದು ನಾವೇನೇನು ಸಾಮಾನು ತಂದ್ವಿ, ಲೈಟ್ಸ್ ತಂದಿದ್ದಾಗಲಿ, ಮನೆದು ಪ್ರತಿಯೊಂದು ತಂದಿದ್ದು, ಸ್ನಿಪ್ಪೆಟ್ಸ್ ಆಫ್ ಎವ್ರಿಥಿಂಗ್ ಎಲ್ಲಾದ್ರದ್ದು ಸ್ವಲ್ಪ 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 ವೀಡಿಯೋಸ್ ಏನು ಮಾಡ್ಕೊಂಡಿದ್ದೆ ಎಲ್ಲನೂ ಒಟ್ಟಿಗೆ ಒಂದು ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. I don't want to like drag it and ನಂಗೆ ತುಂಬಾ ವೀಡಿಯೋಸ್ ಮಾಡ್ಕೊಳ್ಳೋಕೆ ಟೈಮ್ ಇರಲಿಲ್ಲ. It all happened like very fast. Within 2-3 months ನಮ್ಮದು ಇಂಟೀರಿಯರ್ಸ್ ಆಗಲಿ ಮನೆದು ಎಲ್ಲ ಮುಗಿಸಿ we moved in. So ಅದಕ್ಕೇ ಲಿಟ್ರಲಿ ಹೆಂಗಾಗಿತ್ತು ಅಂದರೆ ಕೆಲಸ ಮುಗಿದ್ರೆ ಸಾಕು ಅಂತ. ನಂಗೆ ವ್ಲಾಗ್ ಮಾಡ್ಕೊಂಡು ನಿಂತ್ಕೊಳ್ಳೋಷ್ಟು ಪೇಷನ್ಸ್ ಇರ್ತಾ ಇರಲಿಲ್ಲ. ಗೃಹ ಪ್ರವೇಶದ್ದು ಕೂಡ ಎಷ್ಟು ನಮಗೆ ಟೆನ್ಷನ್ ಆಗಿತ್ತು ಅಂದರೆ ಎಂಡಿಂಗಲ್ಲಿ ಸೀರಿಯಸ್ಲಿ ಲೈಕ್ ಮೆಂಟಲಿ, ಫಿನಾನ್ಷಿಯಲಿ ಎಲ್ಲ ರೀತಿನೂ I was very much worried. And Rahul ಕೂಡ he is like ಎಲ್ಲ ಆಗತ್ತೆ ಸುಮ್ಮನಿರು, ವರಿ ಮಾಡ್ಕೋಬೇಡ ಅಂತ ತುಂಬಾ ಧೈರ್ಯ. ನನಗೆ every night I was so worried. ಬೆಳಗ್ಗೆಯಿಂದ ಟೈಮ್ ಇರ್ತಾರಲ್ಲ, because I work and ಪಾಪುನ ಕೇರ್ ಮಾಡ್ತಿರ್ತೀನಿ. ನೈಟ್ ರಿಲ್ಯಾಕ್ಸ್ ಆದ ತಕ್ಷಣ ಎಲ್ಲ ಮುಗೀತು ಅಂತ ಮಲ್ಕಕ್ಕೆ ಬಂದಾಗ ಫುಲ್ ಟೆನ್ಷನು, ಅಯ್ಯೋ ಮನೇದು ಏನಾಗುತ್ತೋ ಏನಾಗುತ್ತೋ ಅಂತ. Rahul was like don't worry, ಎಲ್ಲ ಚೆನ್ನಾಗಾಗತ್ತೆ, ಎಲ್ಲ ಆಗತ್ತೆ, ಅಂದ್ಕೊಂಡಿರೋಂಗೆ ಆಗುತ್ತೆ. If not it's okay, ಹೋಗಾದ್ಮೇಲೆ ಎಲ್ಲ ಮಾಡಿಸ್ಕೊಳ್ಳೋಣ, ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ, ನಮ್ಮದೇ ಮನೆ, ಅರ್ಜೆಂಟ್ ಏನು ಬೇಡ ಅಂತ. But I was very particular. ಎಲ್ಲ ಒಂದು ಸತಿ ಆದರೆ ಆಗತ್ತೆ, because ನನ್ನ ಪೇರೆಂಟ್ಸ್ ಮನೇಲಿ ನಂಗೆ ಮುಂಚೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಆಮೇಲೆ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ it never happens. So ಹೋಗೋ ಅಷ್ಟೊತ್ತಿಗೆ ನಮಗೆ ಪೂಜೆ ಆಗಿದ್ದ ದಿನನೇ we had to stay for 3 days continuous ಆಗಿ ಅಲ್ಲಿ ಪೂಜೆ ಆದಮೇಲೆ ಮನೆ ಲಾಕ್ ಮಾಡಬಾರ್ದು ಅಂತ. ಆ್ಯಂಡ್ ನನಗೆ ಆ ಥರದ್ದೆಲ್ಲನೂ ಫಾಲೋ ಆಗಬೇಕು, ಏನೇನು ಶಾಸ್ತ್ರಗಳಿರುತ್ತೆ ಎಲ್ಲನೂ. ಹಾಗಾಗಿ ನಾ ಹೇಳ್ಬಿಟ್ಟಿದ್ದೆ ಪ್ರತಿಯೊಂದು ರೆಡಿ ಇರಬೇಕು ಮನೆಯಲ್ಲಿ. ಈಗ ಗೆಸ್ಟ್ಗಳು ಬಂತಾರೆ, ಅವ್ರು ಕುಡಿಯೋದಕ್ಕೆ ನೀರು, ಸೊ ಫಿಲ್ಟರ್ ರೆಡಿ ಇರಬೇಕು, ಫಿಟ್ ಆಗಿರಬೇಕು. ಫ್ರಿಜ್ ಕೂಡ ಬಂದಿತ್ತು, but we didn't install. At least ನಮಗೆ ನೆಕ್ಸ್ಟ್ ಡೇಗೆ ಇನ್ಸ್ಟಾಲ್ ಆದರೆ it's easier ಅಂತ.
ಕಾಟ್ ಎಲ್ಲ ನಾವು ಮಾಡಿಸಿದ್ರಿಂದ ಮ್ಯಾಟ್ರೆಸಸ್ ಎಲ್ಲ ಗೃಹ ಪ್ರವೇಶದ ದಿನ ನಮಗೆ ಡೆಲಿವರಿ ಬೇಕಿತ್ತು. ಆ ರೀತಿ ಪ್ಲ್ಯಾನ್ ಮಾಡಿದ್ರಿಂದ it was very stressful, but I was very particular because ಅವತ್ತಿನ ದಿನ ಗೆಸ್ಟ್ಗಳು ಸ್ಟೇ ಆಗ್ತಾರೆ. ಅವ್ರಿಗೆ ಮಲ್ಗೋದಕ್ಕೆ ಆಬ್ವಿಯಸ್ಲಿ ಎಲ್ಲರೂ ದೂರ ಹೋಗಿ ಬರೋದಕ್ಕಾಗಲ್ಲ. ಇರೋರು ಮಲ್ಗೋದಕ್ಕಾದರೂ ಮ್ಯಾಟ್ರೆಸ್ ಬೇಕು. ನೆಲದ ಮೇಲೆ ಎಲ್ಲರೂ ಮಲ್ಗೋಕ್ಕಾಗಲ್ಲ. ಇವಾಗ ನನಗೂ ಅಷ್ಟೇ, ಫಾರ್ ಎಕ್ಸಾಂಪಲ್ ಬ್ಯಾಕ್ ಪೇನ್ ಇದೆ, I can't sleep on the floor. And ಪೂಜೆ ದಿನ ಪಾಪು, ನಾನು, ರಾಹುಲ್ ಎಲ್ಲ ಮಲ್ಕೋಬೇಕು. ನಾವು ಮಲ್ಕೊಂಡ್ರು ಮಗುನ ಹೇಗೆ ಮಲ್ಗ್ಸೋದಕ್ಕಾಗತ್ತೆ? Not very comfortable. Mattress ಇರಲೇಬೇಕು ಅಂತ ಎವ್ರಿಥಿಂಗ್ ವಾಸ್ ಪ್ಲ್ಯಾನ್ಡ್. <laughs> ನಾನು ಅದಕ್ಕೆ ಬೆಡ್ ಸ್ಪ್ರೆಡ್ ಕೂಡ ಆರ್ಡರ್ ಮಾಡಿಬಿಟ್ಟಿದ್ದೆ. ಆ ರೀತಿ ಅದರದ್ದೆಲ್ಲ ವ್ಲಾಗ್ಸ್ ನೆಕ್ಸ್ಟ್ ಬರುತ್ತೆ. ಈಗ ಹೇಗಂದರೆ, ಗೃಹ ಪ್ರವೇಶದವರೆಗೂ ಹೇಗೆ ಮನೆ ಸ್ಟೇಜ್ ವೈಸ್ ಎಲ್ಲನೂ ರೆಡಿ ಆಯಿತು ಅಂತ. ಮನೆದು ಇನ್ನೂ ಡೀಟೇಲ್ಸ್ ಮಿಸ್ ಆಗಿರ್ಬೋದು, ಎಲ್ಲ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ ಅಂತ ನಾನು ಹೇಳದ್ನಲ್ಲ. ಸೊ ಈ ವಿಡಿಯೋದಲ್ಲಿ ಏನು ನೋಡ್ತೀರಾ ಅಥವಾ ನೆಕ್ಸ್ಟ್ ನಂದು ಗೃಹ ಪ್ರವೇಶದ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಅವಾಗ ಯಾವ್ದ್ರದ್ದೇ ಡೀಟೇಲ್ಸ್ ಬೇಕಂದ್ರು, ಇಂಟೀರಿಯರ್ಸ್ದಾಗಲಿ ಎಲ್ಲನೂ ಏನು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಹಾಗೇ ನಮ್ಮದು ಇಂಟೀರಿಯರ್ಸ್ ಆಬ್ವಿಯಸ್ಲಿ ನನ್ನ ಹಸ್ಬೆಂಡ್ ಕನ್ಸ್ಟ್ರಕ್ಷನಲ್ಲಿರೋದು ಆ್ಯಂಡ್ ಅಪ್ಪ ಕೂಡ is into interiors, painting, plumbing ಎಲ್ಲನೂ. ಸೊ ಎಲ್ಲ ನಾವೇ ಡಿಸೈನ್ ಮಾಡಿದ್ದು ಆ್ಯಂಡ್ ಒಬ್ಬರ ಹತ್ರ ನಾವು ಹೇಗೆ ಬೇಕು ಎಲ್ಲ ಡಿಸೈನ್ ಮಾಡಿ we got it done from them. So ಎಲ್ಲ details I can share with you guys. So ಏನೇ ಇದ್ರೂ ಕಮೆಂಟ್ ಮಾಡಿ. ನಮ್ಮನೇಲಿ ಮಾಡಿರೋದನ್ನ Interiors Designing ಎಲ್ಲನೂ ಯಾರೇ ಮಾಡಿದ್ರು we will be very happy. ನಮ್ಮಿಂದ ಇನ್ಸ್ಪೈರ್ ಆಗಿ ನಮ್ಮ ಥರನೇ ಮಾಡಿದ್ರು ಅಂತ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. We don't feel anything. So ಏನೇ ಡೀಟೇಲ್ಸ್ ಬೇಕಿದ್ರೂ always welcome to comment below so that ನಾನು ರೆಸ್ಪಾಂಡ್ ಮಾಡ್ತೀನಿ. I'll be very happy to share all the details. So continue watching the video. Final day of design finalization. <laughs> Yes, so ಅಲ್ಲಿ ಪ್ರೊಜೆಕ್ಟ್ ಮಾಡಿ ತೋರಿಸ್ತಾ ಇದ್ದಾರೆ ನಮ್ಮ ಮನೆ. ಅವಕ್ಯಾಡೋ ಇದೆ, ಬೇಕಾ ಬೇಡವಾ? ಯಾಕೆ?
ಆಯ್ತಲ್ಲ ಮೇಡಮ್? ಬಾ ಹೊರಡೋಣ, ಟೈಮ್ ಆಯ್ತು.
4 ಅವರ್ಸ್ಗೆ ಕಂಪ್ಲೀಟ್ ಆಗಿದೆ ಕೊನೆಗೂ. ನಿದ್ದೆ ಬಂದ್ಬಿಡಿ. ಎಷ್ಟು ಆಡ್ತೀಯ ಗೊತ್ತಾ ಕಂದಮ್ಮ ನೀನು? ಸ್ಲೀಪಿಂಗ್.
ಬಸ್ ಜೈಪುರ್ ಬಾ.
ಸೊ ಮನೆಗೆ ಫಸ್ಟ್ ಕೆಲಸ ಇಂಟೀರಿಯರ್ಸ್ ಅಂತ ಸ್ಟಾರ್ಟ್ ಆಗಿದ್ದು ಫಾಲ್ ಸೀಲಿಂಗ್. ಅದ್ರದ್ದು ಚಾನಲ್ ಫಿಕ್ಸ್ ಮಾಡಿರೋ ವಿಡಿಯೋ ಇದು.
ಸೊ ನಮ್ಮ ಮನೆಗೆ ಪ್ರತಿಯೊಂದು ಲೈಟ್ಸು ನಾವು ಚಿಕ್ಕಪೇಟೆಯಿಂದ ತಂದಿದ್ದು. ನಾನು, ರಾಹುಲ್, ಪಾಪುನು ಕೂಡ ಒಂದಿನನೂ ಬಿಟ್ಟಿಲ್ಲ, ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದೀವಿ. She was also very excited. ನಮ್ಮ ಜೊತೆ ಡೈಲಿ ಚಿಕ್ಕಪೇಟೆಗೆ ಆಲ್ಮೋಸ್ಟ್ ಒಂದು 2-3 ವೀಕ್ಸ್ ಚಿಕ್ಕಪೇಟೆನಲ್ಲೇ ಇದ್ವಿ ನಾವು. ಸಂಜೆ ಹೊತ್ತು ಕೆಲಸ ಮುಗಿಸಿ ಹೋಗ್ತಾ ಇದ್ವಿ. ಇನ್ವಿಟೇಷನ್ ಕೂಡ ಸಿಂಪಲ್ ಆಗಬೇಕಿತ್ತು, ಅದು ಕೂಡ ಚಿಕ್ಕಪೇಟೆಗೆ ಹೋದ್ವಿ ತೊಗೊಂಡು ಬರೋದಕ್ಕೆ. ಹೋಗಿದ್ದ ಫಸ್ಟ್ ಆರ್ ಸೆಕೆಂಡ್ ಶಾಪ್ನಲ್ಲೇ ಸಿಕ್ತು ನಾವು ಅಂದ್ಕೊಂಡಿದ್ದ ಥರನೇ. ಸೊ ಇದೇ ಥರ ಇನ್ವಿಟೇಷನ್ ಮಾಡಿಸಿದ್ದು ನಾವು. ಆ್ಯಂಡ್ ಅಗೇನ್ ಫ್ಯಾನ್ ಎಲ್ಲ ಕೂಡ ಚಿಕ್ಕಪೇಟೆಯಿಂದಾನೇ ತಂದಿದ್ದು. ಒಂದು ಒಳ್ಳೆ ಶಾಪ್ ಸಿಕ್ಕಿತ್ತು, ಚೆನ್ನಾಗಿ ಒಳ್ಳೆ ಪ್ರೈಸ್ಗೆ. ನಾವು ಪ್ರತಿಯೊಂದೂ ಆನ್ಲೈನ್ ಪ್ರೈಸ್ಗೆ ಕಂಪೇರ್ ಮಾಡಿ ಅದಕ್ಕಿಂತ ಕಮ್ಮಿ ಡಿಸ್ಕೌಂಟ್ ಕೇಳಿ ಮಾಡಿಸ್ಕೊಂಡು ತೊಗೊಂಡು. ಆ್ಯಂಡ್ ನಾವು ಯೂಸ್ ಮಾಡ್ತಿದ್ದಿದ್ದು ಫ್ಯಾನು ರಿಮೋಟ್ ಕಂಟ್ರೋಲ್ ಫ್ಯಾನ್. ನನ್ನ ತಂಗಿ ಗಿಫ್ಟ್ ಮಾಡ್ತೀನಿ ಅಂದಾಗ ಇದೇ ಥರ ಬೇಕು ಕಣೆ ಅಂತ ಹೇಳಿ ಅವಳ ಹತ್ರ ಕೊಡ್ಸ್ಕೊಂಡಿದ್ದಿದ್ದು. ಸೊ ಅದು ತುಂಬಾ ಇಷ್ಟ ಆಗಿ ಅದೇ ರೀತಿ ಫ್ಯಾನ್ ಬೇಕು ಅಂತ ಹೊಸ ಮನೆಗೆ ಹೋಗಿ ಹುಡುಕಿ ಚಿಕ್ಕಪೇಟೆಯಲ್ಲಿ ಕಮ್ಮಿಗೆ ಪ್ರೈಸ್ ಮಾಡಿಸ್ಕೊಂಡು ತೊಗೊಂಡಿದ್ದು ನಾವು. ಆ್ಯಂಡ್ ಅವತ್ತು ಫುಲ್ ಡ್ರಿಸಲ್ ಆಗ್ತಾಯಿತ್ತು. ಸೊ ಪಾಪು ಚಿಕ್ಕಪೇಟೆ ಫುಟ್ಪಾತ್ ಮೇಲೆ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು.
ವಾಶ್ ಬೇಸಿನ್ ಬನ್ನಿ, ವಾಶ್ ಬೇಸಿನ್.
ಅದಕ್ಕೆ ಎರಡು ಓವರ್ ಕೊಡ್ತಾರೆ ಅದಕ್ಕೆ.
ಇದು ಅದೇ ಫುಲ್ ಕರ್ವ್ ಬರ್ಬೇಕಿದು.
ಹೊಸ ಮನೆಗೆ ಶಾಪಿಂಗ್ ಬಂದಿರೋದು ನಿನ್ಗ ಸರಿಗ ಹಾಕೊಂಡಿಲ್ಲ, ಉಲ್ಟಾ ಸರಿಗ ಹಾಕೋಕಂದ.
ಯಾರಾದ್ರೂ ಹೌಸ್ ಕೀಪಿಂಗ್ ಅವರು ಅಕೌಂಟ್ ಹತ್ರ ಹೋಗ್ಬೇಕಾಗಿ.
ಒಬ್ಬ ವಾವ್,
ದೇವ್ಕಿ.
ಸದ್ಯಕ್ಕೆ ಎಷ್ಟು ತಗೊಂಡಿದ್ದೀವಿ ನೋಡಿ. ಎಲ್ಲ ತೊಗೊಂಡಿಲ್ಲ, ಹಿಂದೆ ಕ್ಯಾಚ್ ಹಾಕೋದು, ಹಿಂದೆ ಎಸೆಯೋದು. ನಿನಗೆ ತೊಗೊಳಕ್ ಬಂದಿದ್ದೀವಿ, ನಮ್ಗೆ ಹಾಕಂದಮ್ಮ. ಸ್ಟೀಲ್ ಬಾಟಲ್ಸ್ ತೊಗೊಂಡ್ವಿ. ಎಷ್ಟಾಗುತ್ತೆ ಅಷ್ಟು. I want to avoid plastic ಅಂತ ಅನ್ಕೋತಾ ಇದೀನಿ. Let's see. Mummy ಎಷ್ಟಿದು?
ಇಲ್ಲಪ್ಪ, ಅವೆಲ್ಲ ಏನು ತಗೊಳ್ಳಲ್ಲ.
ಟೂ ಏನು ಟೂ, ಸುಮ್ಮನಿರೋ. ಸೊ ಕಿಚನ್ ಸೆಕ್ಷನ್ ಮಮ್ಮಿ ಶಾಪ್ ಮಾಡ್ತಾ ಇದ್ದಾರೆ.
ಚಿಕ್ಕ ತಗೊಂಬಂದ್ರೆ ನೋಡಿದು.
What is that?
ಮೂರೂ 129.
It's too small, no?
ಹಾಂ.
ನಾ ಈ ಥರದ್ದು ಒಂದು ತಟ್ಟೆ ತೊಗೊಂಡೆ. ಯಾವಾಗಲೂ ಏನಾದರೂ ಸ್ನ್ಯಾಕ್ಸು ವೆರೈಟೀಸ್ ಇರುತ್ತಲ್ಲ, ಸ್ವಲ್ಪ ಸೈಡಲ್ಲೆಲ್ಲ ಹಾಕಿ ಇಲ್ಲಿ ಮೇಯ್ನ್ ಅನ್ನ ಹಾಕಿ ಆ ಥರ ಕೊಡೋಣ ಅಂತ ಮೂರು ತೊಗೊಂಡಿದ್ದೀನಿ. ನನಗೆ, ಪಾಪುಗೆ, ರಾಹುಲ್ಗೆ. ನಿನ್ಗದಿಲ್ಲ, ಅದು ವಾಪಸ್ ಎತ್ತಿರ್ತೀನಿ. ಏ
ಇಲ್ಲ, ನಾನು
ಇಷ್ಟಾಗಿದೆ ಇವತ್ತಿನ ಬಿಲ್. ಎಲ್ಲೋಯ್ತು? ಇಷ್ಟು ಲೈಕ್ ಮೇಯ್ನ್ ಮೇಯ್ನ್ ತೊಗೊಂಡಿದ್ದೀವಿ ಸದ್ಯಕ್ಕೆ. ಲೈಕ್ ಮನೆಗೆ ಬೇಕಾಗಿರೋ ಎಲ್ಲ ಸಾಮಾನು ತೊಗೊಂಡಿಲ್ಲ. ಕಂದಮ್ಮ, ಸೊ ಇದು ಸುಂಕದ ಕಟ್ಟೆ ಹತ್ರ ಇರೋ ಡಿಮಾರ್ಟ್. ಮೇಲೆ ಥಿಯೇಟರ್ ಇದೆ. ಸೊ ಒಂದೇ ಫ್ಲೋರ್ ಇರೋದಿಲ್ಲಿ.
ಸೊ ಮಮ್ಮಿಗೆ ಮನೆ ಹೆಸರು ಏನು ಅನ್ನೋದು ಸರ್ಪ್ರೈಸ್ ಆಗಿ ಇಟ್ಟಿದ್ವಿ.
ಅದೊಂದು ಚಿಕ್ಕ ಕನೆಕ್ಷನ್ ಮಿಸ್ ಆಗ್ತಾ ಇರೋದು only because either it is over rehearsed or it's over dramatic.
ನಾನು ರಾಹುಲ್ ಯಾರಿಗೂ ಹೇಳಿರಲಿಲ್ಲ. ಅದನ್ನು ಫಸ್ಟ್ ಟೈಮ್ ಫೋನಲ್ಲಿ invitation ಕಳಿಸಿ ತೋರಿಸಿದಾಗ ರಿಯಾಕ್ಷನ್ ಇದು.
ಯಾವುದೋ ಒಂದು ಚಿಕ್ಕ ಕರೆಕ್ಷನ್ ಮಾಡ್ಕೊ, because you're a very good performer, you're a very strong contestant, you know
ಚೆನ್ನಾಗೈತಲ್ವಾ?
ಮನೆ ಹೆಸರು ನೋಡು.
everything. So ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. Okay, good luck.
Okay sir. Thank you Tarun ಅವರೇ.
ಏನು ಹೇಳು?
ಮಾನ್ಯ, ಇದಕ್ ಮುಂಚೆ ನನಗೆ especially when you
ನಿಯಾಸ್ ನೆಸ್ಟಾ?
ಹಾಂ, ಏನು ಹೇಳು, ಏನು ಹೇಳು, ಏನು ಹೇಳು ಅಂತ ಇದ್ದೆ.
do an emotional scene ತುಂಬಾನೇ ಇಷ್ಟ. ಅಂಡ್ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಆ ವಾಯ್ಸ್ ಮಾಡ್ಯುಲೇಷನ್ ನಿಮ್ಮಲ್ಲಿ ಆ ಗಂಟಲ್ ಹೊರಗೆ ತರ್ತೀರಲ್ಲ ನೀವು, ಒಂದು ಶೇಕಿಂಗ್ನೆಸ್, ಅದು it just makes me want to cry.
ಹೆಂಗಿದೆ?
ಒಂದು ಆಡಿಯನ್ಸ್ ಆಗಿ ಕುತ್ಕೊಂಡಾಗ ಅಷ್ಟೇ ಸಾಕು ಒಂದು ನನಗೆ ದುಃಖ ಫೀಲ್ ಮಾಡೋದಕ್ಕೆ.
ಯಾಕೆ ಮಮ್ಮಿ?
ಬಟ್ ಇವಾಗ ಎಷ್ಟೇ ಎಫರ್ಟ್ ಹಾಕಿದ್ರು ಅದು it was not reaching me.
ಏನಕ್ಕಮ್ಮ?
There was no flow through the Remember that the flow is very important, not only with activity, continuity ಅನ್ನೋದು, it should be with emotions also.
ಯಾಕಮ್ಮ? ವಯ್ಯ?
Okay. Okay, good luck you, Manya. Thank you.
ನೀನು 2 ವರ್ಷದ ಮೊಮ್ಮಗಳ ಹೆಸರಲ್ಲಿ ಮನೆ ನೋಡು.
ಮಾನ್ಯ, ಅಲ್ಲಿ ಒಂದು ಸ್ಕ್ರೀಮ್ ಮಾಡಿದ್ಯಲ್ಲಮ್ಮ ನೀನು, ಒಂದು ಪಾಯಿಂಟ್ ಅಲ್ಲಿ ಓಡೋಗ್ಬಿಟ್ಟು ಸ್ಕ್ರೀಮ್ ಮಾಡಿದ್ಯಲ್ಲ, ಅಲ್ಲಿ ಪರ್ಫೆಕ್ಟ್ ಪರಿಪೂರ್ಣವಾದ ನಂಬಿಕೆ ನಿನ್ನಲ್ಲಿ ಇದ್ದಿದ್ದು.
Why are you crying?
ಅಲ್ಲಿದ್ದಿದ್ದ ನಂಬಿಕೆ ನೀ ಎಲ್ಲ ಕಡೆ ಇರಬೇಕಾಗಿತ್ತು.
Proud feel ಪಡ್ಕೊಂಡು ಅಳ್ತಾ ಇದೆಯಾ?
ಅಲ್ಲಿ ಮಾತ್ರ ನೀನು ಸ್ಕ್ರೀಮ್ ಮಾಡಿದ್ ಸೂಪರ್ ಪಾಯಿಂಟ್ ಅದು ಪರ್ಫಾರ್ಮೆನ್ಸ್ ಅಲ್ಲಿ.
ಹೇಳು ನಿನ್ನ ಮನಸ್ಸಿನ ಮಾತು.
ಅನ್ಫಾರ್ಚುನೇಟ್ಲಿ ಆ ಲೆವೆಲ್ ಆಫ್ ಕನ್ವಿಕ್ಷನ್ ಇದೆಯಲ್ಲ, ಆ ನಂಬಿಕೆ ಬೇರೆ ಕಡೆ ಎಲ್ಲ ಸ್ವಲ್ಪ 70 80 ಎಲ್ಲ ಇದೆ.
ಕಂದಮ್ಮ, ಏನು ಮಾಡ್ತಾ ಇದೆ ಅಮ್ಮಮ್ಮ? ಅಲ್ಲೋಡಲ್ಲಿ.
Okay.
So take care of that ಅಷ್ಟೇ ಅಲ್ವಾ?
ಅಮ್ಮಮ್ಮಗೆ ಅಳ್ಬೇಡ ಅನ್ನೋ ಮುದ್ದು.
ಇನ್ನು 4 ವಾರದಲ್ಲಿ ಫೈನಲ್ಸ್ ಬರುತ್ತೆ.
ಹಾಂ ಸರ್.
ಏನಿಂಗಂದ್ರೆ ನಿಯಾಸ್ ನೆಸ್ಟ್ ಅಂದರೆ
ಈಗ ನಾವು ಸ್ವಲ್ಪ ಸ್ಲೈಟ್ಲಿ ಲೆಸ್ ಫಾರ್ಗಿವಿಂಗ್, ಅಷ್ಟು ಈಸಿ ನಾವು ಕ್ಷಮಿಸಲ್ಲ.
ಅವಳ್ದು ಗೂಡು ಅಂತ,
ಹಾಗಾಗಿ we need more perfection, particularly because ಆ ಚಂದ್ರಮುಖಿ ಕಾನ್ಸೆಪ್ಟ್ ನೀನು ಮಾಡಿದ್ಯಲ್ಲಮ್ಮ, ಅದಾದ್ಮೇಲೆ ವಾರಕ್ಕೆ ವಾರಕ್ಕೆ ನಮಗೆ ನಿಮ್ ಬಗ್ಗೆ ನಿರೀಕ್ಷೆಗಳು ಹೆಚ್ಚಾಗ್ತಾ ಇದೆ.
next ಗೂಡು, ಅವಳ ಗೂಡಲ್ಲಿ ನಾವೆಲ್ಲ ಅಂತ.
So please take care, slip ಮಾಡಬೇಡಿ ಮತ್ತೆ.
ಚೆನ್ನಾಗೈತಲ್ಲ?
Thank you sir.
ನಾನು ಇರಲ್ವಲ್ಲ Print ಆದಮೇಲೆ, ಅದಕ್ಕೆ
Manya. Thank you, Vishwa, for joining us. Thank you.
ಅಳ್ಬೇಡ.
ಅದು ಲೆಟರೇ ಅಲ್ಲ.
ನೋಡು, ಅಮ್ಮಮ್ಮ is crying.
ಆಸೆ ಓದ್ಬೇಕು ಅಂತ.
ನೋಡ್ದೇನ್ರಿ?
ಅಮ್ಮಮ್ಮ is happy and crying.
ರೀ, ಪತ್ರಿಕೆ ನೋಡ್ದ?
ನೋಡ್ಬೇಕು, ಯಾಕೆ ಕನ್ನಡಕ ಹಾಕೊಂಡು ಕದ್ ಕದ್ ನೋಡೋದು?
ಪತ್ರಿಕೆ ಅಲ್ಲ, ಹೆಸರು ಹೇಳು ಡ್ಯಾಡಿಗೆ ಒಂದು ನಿಮಿಷ.
ಹೌದೌದು, ಕನ್ನಡಕ ಹಾಕೋಬಾರ್ದು, ಅದು ಕಣ್ಣಲ್ಲಿ ನಮಗ್ ಗೊತ್ತಾಗ್ಬೇಕು.
ನೋಡ್ರಿ, ಖುಷಿ ಪಡು. ತಡಿ, ಜೋಳ ಕೊಡ್ತೀನಿ. ಜೋಳ ಒಂದು ಕೊಡ್ಲಾ? ಒಂದ ಟೂನ?
ಏನು ಹೇಳು ಮನೆ ಹೆಸರು? ಆ,
ನಿಯಾಸ್ ನೆಸ್ಟ್.
ಏನಂಗಂದ್ರೆ?
ಓ, ನೀ ಅದು ಒಂದು ಗೂಡು.
ನೀ ಅದು ಒಂದು ಗೂಡು. ಮಮ್ಮಿ ಹಾಟ್ ಬಾಕ್ಸ್ ಅದು ಇದು ಎಲ್ಲ ಪಾತ್ರೆ ಸಾಮಾನು ಕೊಟ್ಟಿದ್ದಾರೆ. ಇದು ಅಂತ ಮಿಕ್ಸಿ, ಪೋರ್ಟಬಲ್ ಏನಿದು ಬ್ಲೆಂಡರ್ ಕೊಟ್ಟಿದ್ದಾರೆ. ಅಲ್ಲೂ ಪ್ಲೇಟ್ಸ್ ಎಲ್ಲ ಇದೆ, ಇಲ್ಲೂ ಇದೆ ಡಿನ್ನರ್ ಸೆಟ್ ಎಲ್ಲ ಅವ್ರಿಗೆ ಗಿಫ್ಟ್ ಬಂದಿದೆ ಇದು. ಆ್ಯಂಡ್ ಇದೆಲ್ಲ ನಾವು ಡಿಮಾರ್ಟಿಂದ ತಂದಿದ್ದು.
ಸೊ ಮಧ್ಯ ಮಧ್ಯ ಇದು ನಾವು ಅಪಾರ್ಟ್ಮೆಂಟ್ ಹತ್ರ ಎವ್ರಿ ಡೇ ಹೋಗೋಕ್ಕಾಗ್ತಾ ಇರಲಿಲ್ಲ ಅಂದರೂ ವಾರದಲ್ಲಿ 2-3 ಸತಿ ಅಂತೂ ಹೋಗ್ತಾಯಿದ್ವಿ. ಅವಾಗ ಮಾಡಿರೋವಂಥ ರ್ಯಾಂಡಮ್ ವೀಡಿಯೋಸ್ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ.
ನಾನು ಹೋಗಿರ್ತೀನಿ.
ಹಲೋ.
ಹೋಗಿರ್ತೀನಿ ಬಾ.
Baba, come fast.
ಬಾ.
Hi, hello.
ಬಾರೋ.
Sit.
ಕುತ್ಕೋ ಕುತ್ಕೋ.
Slow slow. ಸಾಕು. Okay, wait, wait, wait. What you should say?
ಸಾಕು ಸಾಕು ಅಂದು ನಿಧಾನ ಇಳಿಬೇಕು.
Papa stop ಅಂತ ಹೇಳ್ಬೇಕು.
ಪಪ್ಪ ಸ್ಟಾಪ್ ಅಂದ್ಬಿಟ್ಟು ಇಲ್ಲೊಂದು ಕಾಲು ಇಟ್ಬಿಟ್ಟು, ಎಲ್ಲಿ ಕಾಲಿಕ್ಕೂ ಆಗಲ್ಲ ನೀನು ವೆಯ್ಟಿಗೆ.
ಸ್ಲೋ. ಅಲ್ಲೋಡಲ್ಲಿ ಯಾವ ಥರ ನಡೀತಾ ಇರೋದು, ಚಾರ್ಲಿ ಚಾಪ್ಲಿನ್ ಥರ. ಒಳಗೆ ಗೋಲ್ಡೌನ್. ನಾವು ಟ್ಯಾಪ್ ಯಾವ ಥರ ಆ ಥರ ಹ್ಯಾಂಡಲ್ಲು. ಏ ಕಂದಮ್ಮ,
ಪೇಮೆಂಟ್ ಆಗಿದೆ ಮಾಡು.
ರೌಂಡ್ ಹಾಕ್ಬಾರ್ದು ಮಮ್ಮನ. ಹಾಯ್ ಮಾಡಿ, ಸೇ ಹಾಯ್, ಸೇ ಹಾಯ್.
ನನಗೆ ರಾಹುಲ್ಗೆ ಟೈಮ್ ಸಿಗ್ತಿರ್ಲಿಲ್ಲ ಇನ್ವಿಟೇಷನ್ಗೆ ಅರ್ಶಿನ ಕುಂಕುಮ ಹಚ್ಚೋದಕ್ಕೆ. ಸೊ ಇಲ್ಲಿ ತಂದಿದ್ದೆ. ನಾನು ಹಚ್ಚೋದಕ್ಕೆ ಮುಂಚೆನೇ ಡ್ಯಾಡಿ ಎಲ್ಲ ಹಚ್ಚಿ ಮುಗಿಸ್ಬಿಟ್ರು. ನಾನು ಹಚ್ಬೇಕು ಅಂದ್ಕೊಂಡಿದ್ದಿದ್ರೆ ಆಗ್ತಾನೇ ಇರಲಿಲ್ಲ ಅದು. ನಮ್ಮ ಮನೆ ನಮ್ಮ ಪೇರೆಂಟ್ಸ್ ಮನೆಗಿಂತ ದೂರ ಇದ್ದಿದ್ದರಿಂದ ನಾವು ಯಾರಿಗೂ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಡ್ಯಾಡಿಗೂ ಹೇಳಿದ್ವಿ ಇಲ್ಲ ಬರಬೇಡಿ ಅಂತ, ಅವರೆಲ್ಲ ಬರ್ತೀನಿ ಬರ್ತೀನಿ ಅಂತ. ಎಂಡಿಂಗಲ್ಲಿ ಲಾಸ್ಟ್ 2-3 ವೀಕ್ಸ್ ಅಪ್ಪ ಡೈಲಿ ಲೈಕ್ ಎಷ್ಟು ಕಿಲೋಮೀಟರ್ಸ್, 25-30 ಕಿಲೋಮೀಟರ್ಸ್ ಮಾಗಡಿ ರೋಡಿಂದ ನಮ್ಮ ಯಲಹಂಕ ಅಪಾರ್ಟ್ಮೆಂಟ್ವರೆಗೂ ಡೈಲಿ ಟ್ರಾವೆಲ್ ಮಾಡಿದ್ದಾರೆ. ಬೆಳಗ್ಗೆ ಬಂದರೆ ಸಂಜೆ ಹೋಗ್ತಿದ್ರು. ಸೊ ಎಷ್ಟು ಏನೋ he was worried, ಮಕ್ಕಳು ಮನೆ ಇಬ್ಬರೇ ಮಾಡ್ತಾಯಿದ್ದಾರೆ ಎಲ್ಲ ಹೇಗೆ ಏನು ಅಂತ. ಸೊ ಅಪ್ಪ ಬಂದಿಲ್ಲ ಅಂದಿದ್ರೆ ಎಷ್ಟೋ ಕೆಲಸಗಳು ಹೇಗಾಗ್ತಿತ್ತೋ ಏನೋ ಅನಿಸುತ್ತೆ ನನಗೆ. Because ರಾಹುಲ್ಗೂ ಒಬ್ರಿಗೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಯಾರಿಗೇನೇ ಬೇಕಂದ್ರೂ ಒಬ್ಬರೇ ಎಲ್ಲ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ರೈಟ್ ಟೈಮಿಗೆ ಡ್ಯಾಡಿಗೂ ಟೆನ್ಷನ್ ಆಗಿ ಎಲ್ಲ ಕೆಲಸಗಳು ಎಂಡಿಂಗಲ್ಲಿ ಆಗುತ್ತೋ ಇಲ್ವೋ ಅನ್ನೋ ಥರ ಹೋಗೋಗ್ಬಿಟ್ಟಿತ್ತು. ಸೊ ಡ್ಯಾಡಿ ಡೈಲಿ ಬರೆದ್ರು, ಬೇಡ ಬೇಡ ಅಂದರು. ಟ್ರಾವೆಲ್ ಮಾಡೋ ಟೂ ವೀಲರಲ್ಲಿ it is very difficult ಅಪ್ಪ ಮನೆಯಿಂದ. ಆ್ಯಂಡ್ ನಾವು ಇನ್ವಿಟೇಷನ್ ಕೊಡೋಕೆ ಹೋದಾಗಲೇ ನನ್ನ ಚಿಕ್ಕಮ್ಮ ಚಿಕ್ಕಪ್ಪ, ವಿನೋ ಅಂಕಲ್, ಅಂಚು, ಸುಜಿ ಗೊತ್ತಲ್ಲ ನಿಮಗೆಲ್ರಿಗೂ, ವೀಡಿಯೋಸ್ ನೋಡಿರ್ತೀರ. ಅವ್ರ ಕಡೆಯಿಂದ ನನಗೆ ಸಿಕ್ಕಂಥ first movie card gift ಇದು.
So it is very special.
Congratulations, you have made it, you have achieved your dream.
Dream goal. May you find peace, happiness and success always in your new abode. God bless you, Rahul, Madhvi and Nia. Lots of love from Suji, Vinu and Anchu.
first ವೀಣುಗೆ ರಾಜ.
So ಈಗ ಏನು ಮಾಡ್ತಾ ಇದೀವಿ ನಾವು? ಪ್ಯಾಕಿಂಗ್ ಮಾಡ್ತಾ ಇದೀವಿ ರಿಟರ್ನ್ ಗಿಫ್ಟ್ ಎಲ್ಲ ಇಲ್ಲಿ. ಸೊ ರಿಟರ್ನ್ ಗಿಫ್ಟಲ್ಲಿ ಏನೇನಿದೆ ಅಂದರೆ ಪ್ಲೇಟು, ಬ್ಲೌಸ್ ಪೀಸು, ಬಳೆ, ಚಾಕ್ಲೇಟು, ಅದು ಅಕ್ಕಿ ಹಾಕಬೇಕು, ಅರ್ಶಿನ ಕುಂಕುಮ.
ಬಳೆ ತೆಗಿ.
ಇಷ್ಟು ಅಲ್ವಾ ಮಮ್ಮಿ? ಫಸ್ಟ್ ಒನ್ ಮಾಡೋದು ತೋರಿಸ್ತೀನಿ. ಇದ್ರೊಳಗಡೆ ಹಾಕೋದ ಮಮ್ಮಿ? ಬ್ಯಾಂಗಲ್ಲೇ ಓಪನ್ ಮಾಡಲಿಲ್ಲ. ಅಕ್ಕಿ ಹಾಕಮ್ಮ ಹಾಕೋದು.
ಒಳ್ಳೇದಾಗಲಿ, ಆರೈಸ್ಲಿ ಅಂತ.
ಆ್ಯಂಡ್ ಬ್ಯಾಂಗಲ್ಸ್, ನಂಗೆ ಇಷ್ಟ ಆಯಿತು ಬ್ಯಾಂಗಲ್ಸ್ ಕೊಡೋದು. ಆ್ಯಂಡ್ ಬ್ಲೌಸ್ ಪೀಸ್, ಎಲ್ಲ ಹಸಿರು ಬ್ಯಾಂಗಲ್ಸೇ ತಂದ್ವಿ. ಅರ್ಶಿನ ಕುಂಕುಮ, ಎಲ್ಲ ಗ್ರೀನ್ ಬ್ಯಾಂಗಲ್ಸ್ ಇದೆ. ಓನಮ್ಮ ಕಾಣಿಸ್ತಾ. ಎಸ್, ಡನ್. ಸೊ ಪಾಪುನು ಹಾಕ್ತಾ ಇದ್ದಾಳೆ ನೋಡಿ. ಅವರಲ್ಲಿ ಎಲ್ಲ ಹಾಕ್ಕೊಡ್ತಾರೆ, ನಾನು ಬ್ಯಾಂಗಲ್ ಹಾಕ್ಬಿಟ್ಟು ಕವರಿಗೆ ಹಾಕ್ತಾ ಇದ್ದೀನಿ. ಅಮ್ಮಮ್ಮಗೆ ಫೋನ್ ಬಂತಮ್ಮ.
ಕೊಡಪ್ಪ.
ಇಷ್ಟು ಬ್ಯಾಂಗಲ್ಸ್ ಬ್ರೇಕ್ ಆಗಿತ್ತು. ಸೊ ನಾನು ನೋಡಿ ನೋಡಿ ಬ್ರೇಕ್ ಆಗಿರೋದು ಹಾಕಿಲ್ಲ. ಇಲ್ಲಿ ಮತ್ತೆ ಇಟ್ಟಿದ್ವಿ, ಇಲ್ಲಿ ಮತ್ತೆ ಬ್ರೇಕ್ ಆಗಿಬಿಡುತ್ತಾ ಗೊತ್ತಿಲ್ಲ. ಸೊ ಆಲ್ ಡನ್. ಎರಡು ಬ್ಯಾಗಲ್ಲಿ ಹೆಂಗೋ ಸಾಯಿಸಿದ್ವಿ.
ಕಂಪ್ನಿಯಿಂದ ಬರ್ತಾರೆ. ಅದು ಅವ್ರು ಬಂದು ಫಿಟ್ ಮಾಡಿದ್ರೆ ವಾರಂಟಿ ಇದೆ ಅಂತ. ನಾಳೆ ಬೆಳಗ್ಗೆ ನನಗೆ ಬರೋದು ಲೇಟ್ ಆಗ್ತದೆ, ಇವತ್ತು ಮಾಡ್ತೀನಿ. ಇಲ್ಲಿ ನೋಡಿ, ಸೇಫ್ಟಿ ಇದೆ.
ಸೊ ಇದೆಲ್ಲ ಅಪಾರ್ಟ್ಮೆಂಟ್ ಅವ್ರ ಕಡೆಯಿಂದ ಫಿಟ್ ಮಾಡಿಸ್ತಾ ಇದ್ದಾರೆ ಈಗ.
ಇಲ್ಲಿ ಇರ್ತದೆ, ಇನ್ನೊಂದಿರುತ್ತೆ. ಅದಕ್ಕೆ ಕಟ್ ಮಾಡಿಕೊಂಡು ಮೂರು ಕಡೆ ಹಾಕ್ಬೇಕು ನಾವು.
ಇಲ್ಲೂ ಆಗಿದೆ, ಎಲ್ಲ ಮೂವಬಲ್.
ಇಲ್ಲಿ, ಅಲ್ಲಿ.
ಆ ಗಾಡ್, ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ.
ಇವಾಗ ಎಲ್ಲ ಫೈನಲ್ ಟೈಟ್ ಐತಾ?
ಹಾಂ, ಎಲ್ಲ ಟೈಟ್ ಮಾಡಿದ್ದಾರೆ.
ಇನ್ನ ನಡೀತಾ ಇದೆ. ಲೈಟ್ಸ್ ಆಗಿದೆ, ಮಿರರ್ ಬಂದಿದೆ, ಕಂದಮ್ಮ ಇದೆ. ಸೇ ಹಾಯ್, ಬಾಯ್ ಬಿಟ್ಟು ಹೇಳಿ. ಹಾಯ್ ಅಂತ ಜೋರಾಗಿ ಹೇಳಿ.
ಯಾವುದು?
ಓ ಬೇಡ, ಟ್ಯೂಬ್ಲೈಟ್ ಅಲ್ವಾ, ಬೇಡ.
ಟ್ಯೂಬ್ಲೈಟು ಅಲ್ಲ, ಟ್ಯೂಬ್ಲೈಟ್ ಒಂದು ಚಿಕ್ಕದು ತರ್ಬೇಕು ಆ ಕಡೆ ರೂಮ್ಗೆ.
ऑन करिए सर।
ಅಯ್ಯೋ, ಚೆನ್ನಾಗಿ ಬಂದಿರೋ ಸಾಕಪ್ಪ, ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಹ್ಮ್.
ಏನೋ ಒಂದು ಮಾಡಿದೆ.
ಇದು ವೈರ್ ಐತೆ ಇದರಲ್ಲಿ.
ವೈರಲ್ಲ ಅದು, ಕಬ್ಬಣ.
नहीं, वायर नहीं है सर। देखिए सर।
ಇಲ್ಲಿ ಇಡು.
ಅಚ್ಚಾ ಹೇನಾ?
हाँ।
ಅದು ಕ್ಲೋಸ್ ಆಗ್ಬಿಡ್ಲಿ ಪ್ಲೀಸ್.
ಇದಾಗ್ತಾರೆ.
Still I want it closed.
ಏ, ಇದ್ದಾಗ ಹೈಟೇ ಬೇರೆ, ಆ ಹೈಟಿಗೆ ಎತ್ತಿದ್ರೆ ನೀನ್ ಕೆಳಗಡೆ ಎಲ್ಲ ಖಾಲಿ ಹೊಡಿತಿ ನೋಡಿ.
ಹಾಂ, ನೋಡು, ಚೆನ್ನಾಗಿತ್ತು.
ಸ್ವಲ್ಪ
ಇಲ್ಲ, ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ ಬಸ್.
ಅವ್ರಿಗಿರೋ ಸ್ವಲ್ಪ ಲೈಟ್ಸ್ ಆನ್ ಮಾಡು, ನಾನೆಲ್ಲ ಆಫ್ ಮಾಡ್ಬಿಟ್ಟಿದ್ದೀನಿ.
रुकिए ना, कंप्लीट
ಅವ್ರ ಕಣ್ಣು ಹೊಡೆಯುತ್ತೆ.
और दो है ना? ठीक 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 है.
ಸರಿ ಅಂಕಲ್, ಆಯ್ತು. ಸರಿ, ಆಯ್ತು, ಓಕೆ.
देखिए भैया।
ಫೈನಲಿ.
ಸೊ ಇದು ಮನೆಗೆ ಫಸ್ಟ್ ಗಿಫ್ಟ್ ಅಂತ ಕೊಡಿಸಿದ್ದು ವರ್ಷ ರಕ್ಷಿತ್ ನಮಗೆ ಮನೆಗೆ ಫ್ರಿಡ್ಜ್ ಕೊಡಿಸಿದ್ರು. ಸೊ ಅದು ಬುಕ್ಕಿಂಗ್ ಮಾಡಿದ ಟೈಮ್ದು ಒಂದು ಸ್ಮಾಲ್ ವೀಡಿಯೋ ಇದು. ನಾನು ಎಲ್ಲನೂ ವೀಡಿಯೋ ಮಾಡೋದು ಮರ್ತೋಗ್ಬಿಡ್ತಾ ಇದ್ದೆ. ಸೊ ಎಂಡಿಂಗಲ್ಲಿ ಜಸ್ಟ್ ಒಂದು ಸ್ಮಾಲ್ ವೀಡಿಯೋ ಮಾಡ್ಕೊಂಡಿದ್ದೆ ನೆನಪಿಗೆ.
ಬರ್ತಾ ಇಲ್ವಾ? ಅದು ಕೆಳಗಡೆ ಇಲ್ವಾ ಅಣ್ಣ? ಇನ್ನೊಂದು ಅಲ್ಲಿ ನೋಡಿ, ಟ್ರೈ ಮಾಡಿ. ಹಾ, ಆಗಲ್ವಾ?
ಫ್ಲೈಯಿಂಗ್ ಹ್ಯಾಂಗರ್ಸ್ ಅಂತ.
ಸೊ ಮನೇಲಿ ನಾವು ಪೂಜೆ ಆಗಿದ್ದ ದಿನದಿಂದ ಸ್ಟೇ ಆಗಬೇಕಲ್ವಾ? ಸೊ ರಾಹುಲ್ಗೆ ಹೇಳ್ಬಿಟ್ಟಿದ್ದೆ ಪ್ರತಿಯೊಂದು ರೆಡಿ ಇರಬೇಕು ಅಂತ. ಸೊ ಕುಡಿಯೋ ನೀರಿಂದ ಹಿಡಿದು ಫ್ರಿಜ್ಜು, ವಾಷಿಂಗ್ ಮಿಷಿನ್ ಆಗಲಿ, ಬಟ್ಟೆ ಒಣಗಾಕೋದಕ್ಕಾಗಲಿ, ಎವ್ರಿಥಿಂಗ್ ವಾಸ್ ಸೆಟ್.
ಮುದ್ದು.
ಅವಳೇ ಫುಲ್ ಫುಲ್ ಜಾಸ್ತಿ. ಮಗು ಒಳ್ಳೆ.
Sixth generation.
Rinku ಅವ ಇದು
Oh my God.
ಇದು ಎತ್ಕೊಳ್ಳಿ ಹೊರಗಡೆ ಹೊರಗಡೆ.
Okay, way way way. ಏ, ನಮ್ಮ ಜೊತೆ ಬಾ. ಏ, ಪಪ್ಪ ಮನೆಗೆ ಹೋಗೋಣ ಬಾ, ಪ್ಲೀಸ್ ಪ್ಲೀಸ್ ಬಂಗಾರಿ. ಯಾಕೆ? ಏನು ಮಾಡ್ತೀಯ ಅಮ್ಮಮ್ಮ ಮನೆಗೆ ಹೋಗಿ? ಕಾತ, ಆಮೇಲೆ ಚಾಕಿ, ಆಮೇಲೆ ಜಂಪು, ಆಮೇಲೆ ಬೇರೆ ಏನೇನು ಮಾಡ್ತೀಯಾ?
ಮಮ್ಮ ಬರಲ್ಲ ರಾತ್ರಿ. ಅಮ್ಮ ಅಮ್ಮ ಮಮ್ಮ ಮಮ್ಮ ರಾತ್ರಿ ಮಲ್ಕೊಳ್ಳೋಕ್ಕೂ ಬರಲ್ಲ.
ಕೇಕ್ ಮಾಡ್ದಂಗೆ ಹೇಳು.
ನಾನು ಪಪ್ಪ ಅದು.
ಯಾವ್ದಮ್ಮಮ್ಮ?
ಮೇಲೆ.
ಮೇಲಿರೋದು. ಹಾಂ, ಆಮೇಲೆ?
ಕೆಳಗಿರೋದು.
ನೀನಲ್ಲ, ನಾನು ಪಪ್ಪ ಅದು. ನಾನು ಮೇಲಿರೋದು, ಮೇಲಿರೋದು ಪಪ್ಪ, ಕೆಳಗಿರೋದು ನಾನು. ಓಕೆ. ನೋ. ಏ, ಗೋ. ನೋ.
ಇದು ನನ್ನ ರೂಮು. ಎಲ್ಲ ಈ ಲೈಟ್ ಆಫ್ ಮಾಡ್ತೀನಿ. ಇದು ಎಲ್ಲ ಯಾವುದು?
ಹಾಂ, ನಾ ಹಾಕೋತೀನಿ. ಇದೆ.
ಇದು ಕೊಡಿ.
Bangle shopping. How much did you miss mamma? ಜಾಸ್ತಿ ಅಷ್ಟೊಂದು. ಹ್ಞೂ, I love you. ಪಪ್ಪ ಬೇಡವಾ? ಯಾಕೆ ಪಪ್ಪ ಬೇಡ? ಮಮ್ ಹೌದಾ? Okay, love you. ಕಳ್ಳಿ ನೀನು. ಪಪ್ಪ ಬರಲಿ, ಹೇಳ್ತೀನಿ. ಹೇಳ ಪಪ್ಪಗೆ. ಓಕೆ, ಗುಡ್ಡಾ? ಪಪ್ಪ ಬರಲಿ, ಹೇಳ್ತೀನಿ. I tell papa. I will tell papa. No. ಏ ಕಳ್ಳ ಕಳ್ಳ ಕಳ್ಳ. ಫ್ರಿಡ್ಜ್ ಬಂತು. ಚೆಕ್ ಮಾಡಿದ್ರ? ನಮ್ದೇನಾ ಅದು? See you all in my next vlog. Bye bye. Love you.